ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಸೂರ್ಯ ಡ್ರಿಂಕ್ಸನ್ನು ಮಾಡಿಬಿಟ್ಟು ಮನೆಗೆ ಬರ್ತಾನೆ. ಅವನ ಸ್ಥಿತಿಯನ್ನು ಕಂಡಂಥ ಮನೋಜ್, ಏನೋ ಇದು ಮೋರೆ ವಾಸನೆ ಬರ್ತಾ ಇದೆ, ಮತ್ತೆ ಚಾಲು ಇಟ್ಟ ನಿಂತ ಕೆಲಸ ಅಂತ ಮನೋಜ್ ಬೈತಾನೆ. ಏನು ಮಾಡೋದು, ನಾನು ಇದು ಕುಡಿಯೋಕ್ಕೆ ಕಾರಣ ನೀನೇ ಕಣೋ, ನಿನ್ನ ಮಾತುಗಳಿಂದ ನಾನು ಈಗ ಡ್ರಿಂಕ್ಸ್ ಮಾಡಿ ಬಂದಿದ್ದೀನಿ ಅಂತ ಸೂರ್ಯ ಮನೋಜ್ಗೆ ಹೇಳ್ತಾನೆ. ನಾನು ಇಷ್ಟೆಲ್ಲ ನೀವು ಅಂದರೂ ಕೂಡ ನಾನು ಮನೇಲಿ ಯಾಕಿದ್ದೀನಿ ಅಂದರೆ ಅಪ್ಪನಿಗೋಸ್ಕರ ಇದ್ದೀನಿ. ಅಪ್ಪ ಇರೋವರೆಗೆ ಮಾತ್ರ ನಾನು ಈ ಮನೇಲಿ ಇರ್ತೀನಿ. ದೇವಸ್ಥಾನದಲ್ಲಿ ಮೂರ್ತಿ ಅಂದರೆ ದೇವರ ಮೂರ್ತಿ ಇರುವಾಗ ಮಾತ್ರ ಅದಕ್ಕೆ ಬೆಲೆ, ಆಮೇಲೆ ಅದನ್ನು ದೇವಸ್ಥಾನ ಅನ್ನಲ್ಲ. ಅದರ ಪ್ರಕಾರ ನಾನು ಅಪ್ಪ ಇರೋ ತನಕ ಮಾತ್ರ ಈ ಮನೇಲಿ ಇರ್ತೀನಿ. ಆಮೇಲೆ ಈ ಮನೆಯಲ್ಲಿ ನೀವು ಪಾದಪೂಜೆ ಮಾಡಿ ಇಲ್ಲೇ ಇರೋಂದ್ರೂ ಕೂಡ ನಾನು ಇರಲ್ಲ ಮನೋಜ, ನನಗೂ ಕೂಡ ಸ್ವಾಭಿಮಾನ ಅನ್ನೋದಿದೆ ಅಂತ ಹೇಳ್ತಾನೆ. ಇದರಿಂದ ರಂಗನಾಥ್ ಅವರು ಕೂಡ ತುಂಬಾ ಫೀಲ್ ಆಗ್ತಾರೆ. ಮೀನಾನು ಕೂಡ ತುಂಬಾ ಮನಸ್ಸಿಗೆ ನೋವು ಮಾಡ್ಕೋತಾಳೆ. ಅಲ್ಲೇ ನಿಂತಂಥ ಶ್ರುತಿ ಕಣ್ಣಲ್ಲಿ ಕೂಡ ನೀರು ಬರುತ್ತೆ. ಸೂರ್ಯನ ಮಾತುಗಳು ಅಷ್ಟೊಂದು ಏನಪ್ಪ ಅಂದ್ರೆ ಮನ ಕುಲುಕು ಅಂತಿದ್ವು. ಆದರೆ ಈ ರೋಹಿಣಿ ಆಗಲಿ, ಮನೋಜ್ ಆಗಲಿ, ಈ ಶಾಂತಿಗೆ ಆಗಲಿ ಯಾವುದೇ ಮಾನವೀಯತೆ ಅನ್ನೋದೇ ಇಲ್ಲ. ಸೂರ್ಯ ಅಪ್ಪ ನಾನು ನಿನಗೋಸ್ಕರ ಇದ್ದೀನಪ್ಪ ನಾನು ಅಂದಾಗಂತೂ ರವಿ ಅವ್ರನ್ನ ಸ್ಥಿತಿ ನೋಡೋಕ್ಕಾಗಲ್ಲ, ಅವರು ಕೂಡ ಅಷ್ಟೊಂದು ಫೀಲ್ ಮಾಡಿಕೊಂಡ್ರು. ಆವಾಗ ರೋಹಿಣಿ, ಅಲ್ಲ ಅತ್ತೆ ನೋಡಿ ಇವ್ರು ಹೇಗೆ ಮಾತಾಡ್ತಿದ್ದಾರೆ ಅಂತ ಒಬ್ರಿಗೊಬ್ರು ಮಾರಿ ಮುಖವನ್ನು ನೋಡಿಕೊಂಡು ಇದನ್ನು ಮಾಡ್ತಾರೆ. ಆದ್ರೆ ರಂಗನಾಥ್ ಅವರು ಮಾತ್ರ ಈ ಶಾಂತಿನೇ ಬೈತಾರೆ, ನೀನು ಹುಟ್ಟಲ್ಲಿ ಹುಟ್ಟಿದ ಮಕ್ಕಳಲ್ಲೇ ಎರಡನೇ ಮಾಡ್ತೀಯ ಕಣೆ ನೀನು, ನೀನು ಮಾಡೋದ್ರಿಂದ ನಿನ್ನಂತ ಮನೋಜ್ ಕೂಡ ಕಲ್ತಿದ್ದಾನೆ ಅಂತ ರಂಗನಾಥ್ ಅವರು ಶಾಂತಿನೇ ಬೈತಾರೆ. ಅಪ್ಪ ಈ ನಾನು ಹೋದ್ಮೇಲೆ ಈ ಮನೋಜ್ ಮತ್ತು ರೋಹಿಣಿ ನಿಮಗಂತೂ ತನ್ನ ಹಾಕ್ತೀರಂತ ತಿಳ್ಕೊಂಡಿದ್ದೀರೇನಪ್ಪ, ನೀವು ತಿಳ್ಕೊಂಡಂಗಿಲ್ಲಪ್ಪ. ಇವನು ತನ್ನ ಶಾಪಿಗೆ ಅಮ್ಮನ ಹೆಸರು ಇಡ್ಬೇಕಾದ್ರೆ ಎಷ್ಟೆಲ್ಲ ಯೋಚನೆ ಮಾಡಿದ ಗೊತ್ತಾ, ಕೇಳಮ್ಮ ಅವನ್ನ ಅಂತ ಸಕ್ಕರೆನ ಹೇಳ್ತಾನೆ. ಸಕ್ಕರೆ ಈ ಮನೋಜನ ಮುಖವನ್ನು ನೋಡ್ತಾಳೆ. ಅಂದರೆ ಅವನ ಆ ರೀತಿ ಅಂಗಡಿ ಶಾಪ್ಗೆ ಶಾಂತಿ ಹೆಸರು ಇಡೋಕೆ ಒಲ್ಲೆ ಅಂದಾಗ ಸೂರ್ಯನ ಒತ್ತಾಯದ ಮೇಲೆ ನೀ ಇಡಲೇಬೇಕಂತ ಇಡಿಸಿದ್ದ. ಆದ್ರೆ ರಂಗನಾಥ್ ಅವರು, ಅಲ್ಲ ಕಣೋ, ನೀ ಏನಾದರೂ ಮಾಡುವಲ್ಲಿ ಈ ರೀತಿ ಕುಡಿದು ಬರೋದು ತಪ್ಪು, ನೀನು ಕುಡಿದು ಬರೋದ್ರಿಂದ ನಿನ್ನ ಪ್ರಕೃತಿಗೆ ಏನೂ ಉಳಿಯಲ್ಲ, ನೀ ಈ ಥರ ಮಾಡಬೇಡ, ಇನ್ನು ನಿನ್ನ ಆರೋಗ್ಯವನ್ನು ನೀ ಕಾಯ್ಕೊ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಮನೋಜ್ ಕೂಡ, ಅಪ್ಪ ಇವಂದು ಇಷ್ಟೇ ಅಪ್ಪ, ಇವನು ಬರೀ ಕುಡಿಯೋದು ತಿರುಗೋದು, ಅವ್ನ ಸ್ಮೆಲ್ ನೋಡು, ಮನೆಯಲ್ಲಿ ನಾವೆಲ್ಲ ಇಷ್ಟು ದೊಡ್ಡದು ಬಂದು ರೆಸ್ಟ್ ಮಾಡ್ತಾ ಇರ್ತೀವಿ, ಬರೀ ಇವಂದೇ ಕೇಳೋದು ನಾವು ರಗಳೆ ಅಂದಾಗ ಮನೋಜ್ ಅವರು ತುಂಬಾ ಫೀಲ್ ಆಗ್ತಾರೆ. ಯಾಕಂದ್ರೆ ನಿನಗೆಲ್ಲ ಇದೆ ಕಣೋ, ಅವನಿಗೆ ಇವಾಗ ಕೊರತೆ ಇರೋದು, ಅದಕ್ಕೆ ಅವನು ಫೀಲ್ ಆಗಿದ್ದಾನೆ ಅಂತಾರೆ. ಆವಾಗ ನಮ್ಮ ಈ ಪೌಡ್ರ್ ಅಮ್ಮನ ಇವರು ಶ್ರುತಿಯವರು ಮತ್ತು ರವಿನೂ ಕೂಡ ತುಂಬಾ ನೋವು ಮಾಡ್ಕೋತಾರೆ. ಆದರೆ ಶಾಂತಿ, ಬನ್ನಿ ಬನ್ನಿ ಒಂದು ಇಷ್ಟೇ ಹೋಗೋಣ ನಡ್ರಿ, ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲ್ಸಕ್ಕೆ ನಡ್ರಿ ಅಂತ ಎಲ್ಲರನ್ನೂ ಕೂಡ ಕಳಿಸ್ತಾಳೆ. ಆದ್ರೆ ಸೂರ್ಯ ಮಾತ್ರ, ಅಮ್ಮ ನನಗೆ ಯಾಕೆ ಹಿಂಗೆ ಮಾಡ್ತೀಯಮ್ಮ ನೀನು, ನಾನು ಏನು ಮಾಡಿದ್ದೀನಿ ನಿನಗೆ ಅಂತ ತುಂಬಾ ನಾನು ನತದೃಷ್ಟ ನಾನು ಅಂತ ತುಂಬಾ ಫೀಲ್ ಆಗ್ತಾನೆ. ಶಾಂತಿ ಎಲ್ಲರನ್ನೂ ರೂಮಿಗೆ ಕಳಿಸಿ ತಾನೂ ಕೂಡ ಹೋಗ್ತಾಳೆ. ರಂಗನಾಥ್ ಅವ್ರನ್ನ ಕಳಿಸು, ಅಪ್ಪ ಇನ್ನು ದುಃಖಿಸಿ ಅಳ್ತಾನೆ, ಅಪ್ಪನ ರೂಮಿಗೆ ಕಳಿಸು ಮೀನಾ ಅಂತ ಸೂರ್ಯನೇ ಅಪ್ಪನ ರೂಮಿಗೆ ಕಳಿಸ್ತಾನೆ. ಬನ್ನಿ ನೀವು ಊಟ ಮಾಡಬೇಡಿ ಅಂತ ಸೂರ್ಯನ ಕರೆದುಕೊಂಡು ಡೈನಿಂಗ್ ಟೇಬಲ್ಗೆ ಹೋಗ್ತಾಳೆ ಮೀನಾ. ಅವನಿಗೆ ಊಟ ಮಾಡಂತ ಒತ್ತಾಯ ಮಾಡ್ತಾಳೆ. ಈ ಕಡೆ ರಂಗನಾಥ್ ಅವ್ರಿಗೆ ಶಾಂತಿ ಮಲ್ಕೊಳ್ ಬನ್ನಿ ಅಂದಾಗ, ಇಲ್ಲ ಕಣೆ ನಾ ಇದಕ್ಕೊಂದು ಅಂತ್ಯ ಹಾಡೇ ಹಾಡ್ತೀನಿ, ನನ್ನ ಮಗನಿಗೋಸ್ಕರ ಒಂದು ರೂಮ್ನಾಗ ನಾನು ಕಟ್ಸೇ ಕಟ್ಟಿಸ್ತೀನಿ ಅಂತ ರಂಗನಾಥ್ ಅವರು ಶಾಂತಿ ಎದುರಿಗೆ ಹೇಳ್ತಾರೆ. ಆದ್ರೆ ಶಾಂತಿ ಏನು ಮಾಡ್ತೀರಿ ಬರ್ರಿ, ಅವನ ಬಗ್ಗೆ ಯಾಕೆ ಚಿಂತೆ ನಿಮಗೆ, ಉಳ್ದವ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಂದಾಗ, ಉಳ್ದವ್ರಿಗೆಲ್ಲನೂ ಇದೆ ಕಣೆ, ಅವನಿಗೆ ಇವಾಗ ಕೊರತೆ ಇರೋದು, ಅದಕ್ಕೆ ನಾ ಅವನ ಬಗ್ಗೆ ಯೋಚನೆ ಮಾಡ್ತೀನಂತ ರಂಗನಾಥ್ ಅವರು ಹೇಳ್ತಾರೆ. ಈ ಕಡೆ ಶಾಂತಿನೇ ಬೈದ್ಬಿಟ್ಟು ಮಲ್ಕೋತಾರೆ. ಮೀನಾನೇ ಪಾಪ ಗಂಡನಿಗೆ ಉಣ್ಣಕ್ಕೆ ಹಾಕ್ತಾಳೆ. ಆದ್ರೆ ಸೂರ್ಯ ತುಂಬ ಫೀಲಿಂಗಲ್ಲಿ ಮೀನಾ ನಂಗೆ ಊಟ ಮಾಡೋಕ್ಕಾಗ್ತಾಯಿಲ್ಲ ಕಣೆ ಅಂತ ಹೇಳಿದರೂ ಕೂಡ ಒತ್ತಾಯ ಮಾಡಿ ಮೀನಾ ಊಟ ಮಾಡಿಸ್ತಾಳೆ. ಎಲ್ಲರೂ ಕೂಡ ಮಲಗ್ತಾರೆ. ಆದರೆ ಎಂದಿನಂತೆ ಬೆಳಗ್ಗೆ ಎದ್ದ ತಕ್ಷಣ ಗಂಟೆ ಸಪ್ಪಳ ಕೇಳ್ತಾರೆ. ಇದೇನು ರೀ ಗಂಟೆ ಸಪ್ಪಳ, ನೀವು ಪೂಜೆ ಮಾಡ್ತಾಯಿದ್ದೀರ ಅಂದ್ಕೊಂಡು, ಇಲ್ಲ ಕಣೆ ನಾನು ಈಗ ಬಂದೆ ವಾಕಿಂಗ್ ಹೋಗಿಬಿಟ್ಟು ಅಂತಾರೆ. ಹಾಗಾದ್ರೆ ಮೀನಾ ಇರ್ಬೇಕಂತಾರೆ. ಮೀನಾನು ಕೂಡ ಅಲ್ಲಿ ಎದುರಿಗೆ ಬರ್ತಾಳೆ. ಹಾಗಾದರೆ ಪೂಜೆ ಮಾಡ್ತಾಳೆ. ಹಾಂ, ಶ್ರುತಿನೋ ರೋಹಿಣಿನೂ ಇರಬೇಕು, ಅವರೇ ಪೂಜೆ ಮಾಡ್ತಿರಬೇಕು ಅಂತ, ರೋಹಿಣಿನೇ ಮಾಡ್ತಿರಬೇಕು ಅಂತ ನಮ್ಮ ಸಕ್ಕರೆಬೈಲು ಶಾಂತಮ್ಮನವರು ರಂಗನಾಥ್ ಅವರು ಅನ್ಕೋತಾರೆ. ಆದರೆ ಎಲ್ಲರೂ ಕೂಡ ರೂಮಿಂದ ಆವಾಗಲೇ ಎದ್ದೆದ್ದು ಬರ್ತಿರ್ತಾರೆ. ಮೀನಾನು ಕೂಡ ಬರ್ತಾಳೆ. ಆದ್ರೆ ಪೂಜೆ ಮಾಡ್ತಿರೋದು ಸೂರ್ಯ. ಸೂರ್ಯನಲ್ಲಿ ಏನೋ ಒಂಥರ ಹೊಸ ಬದಲಾವಣೆ, ಅಂದರೆ ತನ್ನ ತಪ್ಪನ್ನು ತಿದ್ಕೊಂಡು ನಾನು ಕುಡಿಬಾರ್ದಾಗಿತ್ತು ಕುಡಿದಿದ್ದೀನಲ್ಲ ಅಂದ್ಕೊಂಡು ತಂದೆ ಮತ್ತು ಹೆಂಡತಿನ ಕ್ಷಮೆ ಕೇಳಬೇಕಂತ, ದೇವರಲ್ಲಿ ಕ್ಷಮೆ ಕೇಳಬೇಕಂತ ಅವತ್ತು ಅವನೇ ಗಂಟೆಯನ್ನು ಬಾರಿಸಿ ಪೂಜೆಯನ್ನು ಮಾಡ್ತಾ ಇರ್ತಾನೆ. ಅವನನ್ನು ನೋಡಿದಂಥ ಮನೆಯವರೆಲ್ಲರೂ ಕೂಡ ಅಯ್ಯೋ ಏನೋ ಬದಲಾವಣೆ ಆಯ್ತಲ್ಲ ಅಂತ ತುಂಬಾ ಖುಷಿ ಪಡ್ತಾರೆ. ಆದರೆ ಈ ನಮ್ಮ ಮನೋಜ್, ರೋಹಿಣಿ, ಸಕ್ಕರೆಬೈಲು ಶಾಂತಮ್ಮನವ್ರು ಮಾತ್ರ ಯಾವುದೇ ಬದಲಾವಣೆ, ಅವನ ಬದಲಾವಣೆಯನ್ನು ಕಂಡು ಅವರು ಸಹಿಸ್ಕೊಳ್ಳೋಂಗಿಲ್ಲ. ಮಂಗಳಾರತಿ ಮಾಡಿಬಿಟ್ಟು ಸೂರ್ಯ ಮನೆಯವ್ರಿಗೆಲ್ಲ ಮಂಗಳಾರತಿಯನ್ನು ಕೊಡ್ತಾರೆ. ಆಮೇಲೆ ಅಪ್ಪ ನಾನು ಕ್ಷಮೆ ಕೇಳ್ತೇನಪ್ಪ, ನಿನ್ನ ಮೀನನ್ನು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ರಂಗನಾಥ್ ಅವ್ರನ್ನ ಮತ್ತು ಮೀನನ್ನು ಸೂರ್ಯ ಕ್ಷಮೆ ಕೇಳ್ತಾನೆ. ಆದರೆ ರೋಹಿಣಿ ಇವ್ರದ್ದು ಈಟೆ ಅಂದಾಗ, ಇಲ್ಲ ನಮ್ಮ ರೂಮನ್ನು ನಾವೇ ಕಟ್ಟಿಸ್ಕೋತೀವಿ ಅಂತ ಸೂರ್ಯ ಹೇಳಿದಾಗ, ನೀವು ಇನ್ನೂ ನಿಮ್ಮ ಹೆಂಡ್ತಿಗೆ ತಾಳಿ ಸರನೇ ತಂದು ಕೊಡೋಕ್ಕಾಗಲಿ ಏನು ರೂಮ್ ಏನು ಕಟ್ಟಿಸ್ತೀರಾ ಅಂತ ಗೇಲಿ ಮಾಡ್ತಾಳೆ. ಆವಾಗ ನಮ್ಮ ಮೀನಮ್ಮನವರು ಅದ್ಯಾಕೆ ನಮ್ಮ ಮನೆಯವರು ಕಟ್ಸೇ ಕಟ್ಟಿಸ್ತಾರೆ ಅಂತ ಹೇಳ್ತಾರೆ. ಇವನು ಅಂತೂ ಅವನು ನೈಟ್ ನಿಶೆ ಆದರೆ ಇವ್ರು ಹಗಲೇ, ಇವಳು ಹಗಲೇ ಆಗ್ತಾಳೆ ಅಂದಾಗ ರಂಗನಾಥ್ ಅವರು ತುಂಬಾ ಸಿಟ್ಟಿಲೆ, ಯಾಕೋ ಮನೋಜ ನೀನು ಬೇರೆದವ್ರಿಗೆ ಹೇಗೆ ಮಾತಾಡ್ಬೇಕು, ಬೇರೆಯವ್ರ ಹೆಂಡ್ತಿರ್ಗೆ ಅಂತ ತಿಳಿಯಲ್ಲ ಅಂತ ರಂಗನಾಥ್ ಅವರು ಈ ಮನೋಜನನ್ನೇ ದಬಾಯಿಸ್ತಾರೆ. ಹೋಗ್ಲಿ ಬಿಡ ಅಂತ ಸೂರ್ಯನೇ ಸಮಾಧಾನ ಮಾಡ್ತಾರೆ. ಈಕೆ ನಮ್ಮ ಮೀನಾ ಅಂತೂ ನಾನು ಮಾವನ್ನೇ ನನ್ನ ದೇವ್ರು ಅಂದ್ಕೊಂಡಿದ್ದೀನಿ, ಅವ್ರ ಮೇಲೆ ಶಬ್ದ ಮಾಡಿ ಹೇಳ್ತೀನಿ, ನಮ್ಮ ರೂಮನ್ನು ನಾವೇ ಕಟ್ಟಿಸ್ಕೊಳ್ತೀವಿ, ಇದಕ್ಕೆ ಯಾರು ಸಹಾಯನೂ ಬೇಡ ಅಂತ ಶಬ್ದ ಮಾಡ್ತಾಳೆ. ಶಬ್ದ ಮಾಡಿಬಿಟ್ಟು ಕಿಚನಲ್ಲಿ ಬಂದು ತನ್ನ ಕೆಲಸ ಮಾಡ್ತಿರ್ತಾರೆ. ಸೂರ್ಯ ಒಂದು ಬಾರಿಸ್ಬಿಟ್ಟು, ಏನೇ ಹಾಗೆ ಶಬ್ದ ಮಾಡಿಬಿಟ್ರೆ ನೀನು ನನಗೆ ಹೇಳೋಕ್ಕಾಗಲ್ವ, ಹಾಗೆ ಶಬ್ದ ಮಾಡ್ತೀಯ ಅಂತ ಹೇಳ್ತಿ ಅಂತ ಹೇಳಿ ತನ್ನ ಕೆಲಸಕ್ಕೆ ಹೋಗ್ತಾನೆ. ಕೆಲಸದಿಂದ ಬರುವಾಗ ತನ್ನ ಕಾರ್ನ ಡಿಕ್ಕಿಯಲ್ಲಿ ಇಟ್ಟಂಗಿಯನ್ನು ಹಾಕೊಂಡು ಬಂದೇ ಬಿಡ್ತಾನೆ. ಅವನನ್ನು ನೋಡಿದಂಥ ಮೀನಾ ತುಂಬ ಖುಷಿ ಪಡ್ತಾಳೆ. ಇಬ್ಬರು ಕೂಡ ಅದರಲ್ಲೇ ಒಂದು ಗೂಡನ್ನು ಮಾಡಿ ಇಬ್ಬರು ಕೂಡ ಖುಷಿ ಪಡ್ತಾರೆ. ಆಮೇಲೆ ಈ ನಮ್ಮ ಮನೋಜ್ಗೆ ಏನೋ ಒಂದು ಗ್ರಹಚಾರ ಕಾದಿದೆ. ಅವತ್ತು ಸೇಲ್ ಮಾಡುವಂಥ ಮಟೀರಿಯಲ್ ಬಗ್ಗೆ ಒಂದು ವಿಚಾರಣೆಗಾಗಿ ಮೇಲಾಧಿಕಾರಿಗಳು ಬರ್ತಾರೆ. ಈ ಟ್ಯಾಕ್ಸ್ ಆಫೀಸರ್ಸ್ ಬಂದು ಅದನ್ನು ಲಿಸ್ಟನ್ನು ಕೇಳಿದಾಗ ಮನೋಜ್ ಅದಕ್ಕೆ ನಾನು ಯಾವುದೇ ಲಿಸ್ಟನ್ನು ಇಟ್ಟಿಲ್ಲ ಅಂತಾನೆ. ಆದರೆ ಅಧಿಕಾರಿಗಳು ನೀವು ಲಿಸ್ಟನ್ನು ತೋರಿಸ್ಬೇಕಂತಾರೆ. ಮುಂದೆ ಇವಾಗ ಏನು ಮನೋಜನ ಬಾಳಲ್ಲಿ ಅವನ ಶಾಪ್ನಲ್ಲಿ ಯಾವ ಥರ ಬದಲಾವಣೆ ಆಗುತ್ತೆ, ಅವನಿಗೇನಾದರೂ ಶಾಕ್ ಕಾದಿದೆ ಅನ್ನೋದನ್ನು ನಾವು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಅವರನ್ನು ನೋಡಿಬಿಟ್ಟು ಮನೋಜ್ ತುಂಬ ಗಾಬರಿಯಾಗಿದ್ದಾನೆ. ಏನಾಗುತ್ತೆ ಅನ್ನೋದನ್ನು ನಾಳೆ ನೋಡೋಣ.